ಬೆಂಗಳೂರಿಂದ ಹಲವಾರು ಮಾಧ್ಯಮದವರು ಹಾಗೆ ಡಿಜಿಟಲ್ ಮೀಡಿಯಾದವರು ಬಂದು ಇಲ್ಲಿ ಗಂಟ ಬಂದು ನಾವಿವತ್ತೇನು ಅಂದ್ಕೊಂಡಿದ್ವಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಅದಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ, ಹಾಗೆಯೇ ನನ್ನ ಇಷ್ಟ ದೇವತೆ, ನನ್ನ ಆರಾಧ್ಯ ದೇವತೆ ಚಾಮುಂಡೇಶ್ವರಿ ಅವಳ ಕ್ಷೇತ್ರದಲ್ಲಿ ಇವತ್ತು ನನ್ನ 5ನೇ ಸಿನಿಮಾದ ಮುಹೂರ್ತನ ಮಾಡಿಕೊಡೋದಕ್ಕೆ Manju sir thank you so much. ಇದು ನನ್ನ ಲೈಫ್ ಲಾಂಗ್ ಮೆಮೊರಬಲ್ ಮೂಮೆಂಟ್ ಆಗಿ ಉಳಿಯುತ್ತೆ. ಹಾಗೆಯೇ ಇದು ನನ್ನ 5ನೇ ಚಿತ್ರ Hayagrriva. ತುಂಬ ಖುಷಿ ಇದೆ. ಒಂದು ಒಳ್ಳೆ ಟೈಟ್ಲ್ ಜೊತೆಗೆ, ಒಂದು ಒಳ್ಳೆ ಕತೆ ಜೊತೆಗೆ, ಇಡೀ ಒಂದು ಹೊಸ ಟೀಮ್ ಜೊತೆಗೆ, ಅಂದರೆ ನಮ್ಮ ಅರ್ಜುನ್ ಮಾಸ್ಟರ್ ಆಗಿರ್ಬೋದು, ನಾವಾಗಿರ್ಬೋದು, ಎಲ್ಲ ಅವಾಗಲಿಂದನೂ ಎಲ್ಲ ಪ್ರತಿಯೊಂದು ಸಿನಿಮಾದಲ್ಲೂ ಕೆಲಸ ಮಾಡ್ತಾ ಬಂದಿದ್ದೀವಿ. ಸೊ ನಂಗೆ ಕಾರ್ತಿಕ್ ಅವರು ಸಿನಿಮಾಟೋಗ್ರಾಫರ್ ವರ್ಕ್ ತುಂಬ ಇಷ್ಟ ಆಗಿತ್ತು ಅವ್ರ ಪ್ರೀವಿಯಸ್ ಸಿನಿಮಾದಲ್ಲಿ. ಸೊ ಎಲ್ಲ ಕೂತು ನಾವು ಅದನ್ನೆಲ್ಲ ಪ್ಲ್ಯಾನ್ ಮಾಡಿ, ಸೊ ಒಂದೊಳ್ಳೆ ಟೀಮ್ ಸೆಟಪ್ ಮಾಡಿ ಈ ಸಿನಿಮಾನ ಜೊತೆಗೆ ಕಂಟೆಂಟ್ ಹಾಗೇ ಇತ್ತು. ಸೊ ಕಂಟೆಂಟ್ಗೆ ತಕ್ಕನಂಗೆ ನಾವು ಟೆಕ್ನಿಕಲ್ ವೈಸು ಅದೇ ಥರ ಸ್ಟ್ರಾಂಗ್ ಆಗಿರಬೇಕು ಅಂತ ಕೂತು ಪ್ಲ್ಯಾನ್ ಮಾಡಿ, ಹಾಗೆಯೇ ಮಂಜು ಸರು ನಮ್ಮದು ಅವ್ರದ್ದು ಅವಾಗಿಂದ ಒಂದು ಸಿನಿಮಾ ಮಾಡಬೇಕು ಅಂತ ಇತ್ತು, ಬಟ್ ಕಾಲ ಕೂಡ ಬಂದಿಲ್ಲ, ಈಗ ಕೂಡ ಬಂದಿದೆ. ಸೊ ಅದರಿಂದ ಏನು ಮುಂದಕ್ಕೆ ಇನ್ನೂ ಏನು ಹೇಳೋಕ್ಕೆ ಹೋಗಲ್ಲ, ಇನ್ನೂ ಟೈಮ್ ಇದೆ ಎಲ್ಲಾದರೂ ರಿವೀಲ್ ಮಾಡೋಕ್ಕೆ. So thank you so much. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ಇವತ್ತು ಎರಡು ವಿಷಯಕ್ಕೆ ತುಂಬ ಖುಷಿ ಇದೆ. ಒಂದು ಅಫ್ಕೋರ್ಸ್ ನಮ್ಮ ಸಿನಿಮಾ ಮುಹೂರ್ತ, ಇನ್ನೊಂದು ಶುಕ್ರವಾರದ ದಿನ ತಾಯಿ ಚಾಮುಂಡೇಶ್ವರಿ ಅವರ ಆಶೀರ್ವಾದ ತಗೊಂಡು ಸ್ಟಾರ್ಟ್ ಮಾಡ್ತಿರೋದು ತುಂಬ ತುಂಬ ಖುಷಿ ಇದೆ ನನಗೆ. Thank you Manjunath sir, ಇಲ್ಲಿ ಆರ್ಗನೈಸ್ ಮಾಡಿರೋದಕ್ಕೆ ಆ್ಯಂಡ್ ಈ ಸಿನಿಮಾ ಆಪರ್ಚುನಿಟಿ ನನಗೆ ಕೊಟ್ಟಿರೋದಕ್ಕೆ. ನಾನು ಕೂಡ ಇವತ್ತೇ ನಿಮ್ಮೆಲ್ಲರ ಜೊತೆ ಟೈಟಲ್ ನೋಡಿದ್ದು. ನಮ್ಮ team producer sir, director sir ಸ್ವಲ್ಪ ಸಸ್ಪೆನ್ಸಲ್ಲಿ ಇಟ್ಟಿದ್ರು. ತುಂಬ ಖುಷಿ ಆಯಿತು ಟೈಟಲ್ ನೋಡಿ. ವೆರಿ ಪವರ್ಫುಲ್ ಟೈಟಲ್ ಇದು. ಸಿನಿಮಾಗೆ ತುಂಬ ಸೂಕ್ತ ಆಗಿದೆ ಆ್ಯಂಡ್ ಇಷ್ಟೇ ಪವರ್ಫುಲ್ ಆಗಿದೆ ನಮ್ಮ ಸಿನಿಮಾ ಕತೆ ಕೂಡ. ನಮ್ಮ ಡೈರೆಕ್ಟರ್ ಅವರ ಡೆಬ್ಯೂ ಮಾಡ್ತಾ ಇದ್ದಾರೆ, ವೆಲ್ ಪ್ರಿಪೇರ್ಡ್ ಆಗಿದ್ದಾರೆ. ಆ್ಯಂಡ್ ಸರ್ ನಿಮಗೆ ಕೂಡ ಬೆಸ್ಟ್ ವಿಶಸ್. ಸಿನಿಮಾ ತುಂಬ ಚೆನ್ನಾಗಿ ಶೂಟ್ ಮಾಡೋ ಚೆನ್ನಾಗಿ ಬರಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಹೋಲ್ ಟೀಮ್, ಮ್ಯೂಸಿಕ್ ಡೈರೆಕ್ಟರ್, ನಾನು ಅವ್ರ fan. In fact beautiful songs ಕೊಟ್ಟಿದ್ದಾರೆ. I mean ಬೇರೆ ಸಿನಿಮಾಗಳಿಗೆ, ನಮ್ಮ ಸಿನಿಮಾಗಳಿಗೆ ಕೂಡ ವಂಡರ್ಫುಲ್ ಸಾಂಗ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನಾನು. Dhanveer, ಕಂಗ್ರ್ಯಾಚುಲೇಷನ್ಸ್ 5 years complete ಮಾಡಿರೋದಕ್ಕೆ. ಆ್ಯಂಡ್ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಕೊಲಾಬ್ರೇಟ್ ಮಾಡ್ತಾ ಇದ್ದೀನಿ. ಸೊ ಲುಕಿಂಗ್ ಫಾರ್ವರ್ಡ್ ಶೂಟ್ಗೆ. ಫಾರ್ ಟುಡೇ ಅಷ್ಟೇ, too soon to tell anything. So thank you. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ದಯವಿಟ್ಟು ಬ್ಲೆಸ್ ಮಾಡಿ ಟೀಮ್ನ ಅಂತ ಕೇಳ್ಕೊತೀನಿ.